ಯಕ್ಷ ರಕ್ಷ ಕಿನ್ನರ ಕಿಂಪುರುಷರು ಅಲ್ಲದೆ ದೇವದಾನವರು ಘನಗೊಟ್ಟಿ ನಡುಗುತ್ತಿರುವಾಗ ಕೇವಲ ನರನಾದ ನೀನು ನನ್ನನ್ನು ನಿಂದಿಸುವುದೇ? ಎಲಹೆಲವೋ ಗರ್ವಿಷ್ಠ ರಾಜ, ನಿನ್ನ ಗರ್ವಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡದೆ ಹೋದರೆ ನಾನು ಛಾಯಾನಂದನೇ ಅಲ್ಲ. ಅಯ್ಯೋ ಶಿವ ಶಿವ, ಏನು ಮಾಡಲಿ ಏನು ಮಾಡಲಿ, ಪರಮಾತ್ಮನನ್ನು ನಿಂದಿಸಿ ನಿಂದನೆಯ ಗುರಿಯಾದೆ. ಮಹಾರಾಜ, ಈ ರೀತಿಯಾಗಿ ದುಃಖಿಸುತ್ತಾ ಕುಳಿತರೆ ಪ್ರಯೋಜನವಿಲ್ಲ. ಪರಮಾತ್ಮನ ಪೂಜೆಯನ್ನು ಮಾಡಿದರೆ ಅದಕ್ಕೆ ಪರಿಹಾರ ಉಂಟು.
ಮಂಗೆ.
ಶನಿರಾಜ, ಶನಿರಾಜ, ನನ್ನನ್ನು ಕಾಪಾಡು ತಂದೆ, ಕಾಪಾಡು. ಈ ಮಹಾಂಧನಾಗಿರುವಂತಹ ವಿಕ್ರಮನು ನಿನಗೆ ಆಡಬಾರದ ಮಾತನ್ನಾಡಿದಂತಹ ಪಾಪಿಯು ನಾನು. ಎಷ್ಟೊಂದು ಗರ್ವ! ಏನು ರಾಜ, ನಿನ್ನ ಗರ್ವವನ್ನು
ಪರ್ಸ ಏ ಪರ್ಸ.
ನಿನ್ನ ಗರ್ವವನ್ನು ನೋಡಿದ ಕ್ಷಣವೇ ಬಿಡಿಸುವೆನು, ಎಚ್ಚರಿಕೆ. ಅಯ್ಯೋ ದೇವ ಶನೇಶ್ವರ, ಸಹಸ್ರಾರು ವರ್ಷ ಕುಳಿತು ನಿನ್ನ ತಪಸ್ಸನ್ನು ಮಾಡಿದರೂ ಕೂಡ ನೀನು ಯಾರ ಪಾಲಿಗೂ ಒಲಿಯುವಂತವನಲ್ಲ. ಆದರೆ ನಾನು ಯಾಕಾಗಿ ನಿನ್ನನ್ನು ನಿಂದಿಸಿದನು ನಾನು ಅರಿಯನು ಪ್ರಭು, ಅರಿಯನು. ನನ್ನಂತಹ ದುರ್ಮಾರ್ಗಿ ಇನ್ನೊಬ್ಬರು ಇರಲಿಕ್ಕೆ ಸಾಧ್ಯವಿಲ್ಲ. ನಾನು ನಾನು ಎಂಬುವಂತ ಅಹಂಕಾರದಿಂದ ನಿನ್ನನ್ನು ಘೋರವಾಗಿ ನಿಂದಿಸಿದೆ. ನೀನು ಎದುರಿಗೆ ಬಂದು ನಿಂತರು ಸಭಾ ಸದಸ್ಯರೆಲ್ಲರೂ ಎದ್ದು ಜಯ ಜಯಕಾರವನ್ನು ಹೇಳುತ್ತಿದ್ದರು ಕೂಡ ಯಾರು ನಾನು ಕೈ ಎತ್ತಿ ಮುಗಿಯಲಿಲ್ಲ ಪ್ರಭು, ಕೈ ಎತ್ತಿ ಮುಗಿಯಲಿಲ್ಲ. ಈ ಪಾಪಿಯನ್ನು ಕಂಡು ಕನಿಕರಬಾರದೆ ನಿನ್ನ ಪಾದದ ಮೇಲೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಜೈ ಮದಾಂಧ, ಮುಟ್ಟದಿರು ನನ್ನ ಪಾದವನ್ನು. ಅಯ್ಯೋ ಸ್ವಾಮಿ, ಕೊನೆಯಲ್ಲಿ ನಿನ್ನ ಪಾದ ಮುಟ್ಟುವ ಅಧಿಕಾರವನ್ನು ಕಳೆದುಕೊಂಡನೆ ಈ ಪಾಪಿ ವಿಕ್ರಮ. ಅಯ್ಯೋ ಶಿವ ಶಿವ, ಎಂಥ ಅಪರಾಧವನ್ನು ಮಾಡಿದೆ. ಈ ಅಪರಾಧಕ್ಕೆ ಸರಿಯಾದ ಶಿಕ್ಷೆಯನ್ನು ನೀಡಿದ್ದಾನೆ. ಕೆಲವೋ ವಿಕ್ರಮ, ಯಾವ ಕರಚರಣಗಳನ್ನು ತಟ್ಟಿಕೊಂಡಿರುವೆಯೋ ಆ ನಿನ್ನ ಕರಚರಣವನ್ನೇ ಕತ್ತರಿಸಿ ಚೆಲ್ಲುವಂತೆ ಮಾಡದೆ ಹೋದರೆ ನಾನು ಶನಿಯೇ ಅಲ್ಲ. ಹೀಗೋ ಇಂದಿನಿಂದ ಏಳುವರೆ ವರ್ಷ ಕಾಲ ನಿನ್ನ ಗ್ರಹ ರಾಶಿಯನ್ನು ಪ್ರವೇಶ ಮಾಡಿ ನಿನ್ನನ್ನು ತ್ರಾಯಿ ತ್ರಾಯಿ ಎಂದು ಅನ್ನ ನೀರಿಗಾಗಿ ಅಲೆಯುವಂತೆ ಮಾಡದೆ ಹೋದರೆ ನಾನು ವೀರಪುತ್ರ, ಸೂರ್ಯನಂದನ, ಛಾಯಾಪುತ್ರ ಶನಿಯೇ ಅಲ್ಲ. ಅಯ್ಯೋ ಶಿವ ಶಿವ, ಎಂಥ ಅಪರಾಧವನ್ನು ಮಾಡಿದಿ, ಎಂಥ ಅಪರಾಧವನ್ನು ಮಾಡಿದಿ. ಈ ದುರ್ಮಾರ್ಗಿಯಾಗಿ ಹೋದೆ. ನನಗೇಕೆ ಬಂತು ಇಂತಹ ಅಹಂಕಾರ? ಶನಿಯು ತನ್ನನ್ನು ನಿಂದಿಸಿದ ಎಂದ ಕ್ಷಣ.